ಹಲೋ, ನಮಸ್ತೆ ಎಲ್ಲರಿಗೂ. ನಮ್ಮ ಚಾನಲ್ ಇವಾಗ 1000 subscriber complete ಆಗಿದೆ. ಹಾಗಾಗಿ Divya's Colourful Way ಚಾನಲ್ಗೆ 1000 subscriber ಸಂಭ್ರಮ ಅಂತ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರುವ ಅಂತ ಎಲ್ಲರಿಗೆ ತುಂಬ thanks. Actually ನಾನು ನನ್ನ ಚಾನಲಲ್ಲಿ 1000 subscriber complete ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡೆ ಅಂತ ಹೇಳ್ಬೋದು. ಯಾಕಂದರೆ ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಿತ್ತು, ಆ ಥರ ಎಲ್ಲ ಆಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ಆದರೂ ಕಂಪ್ಲೀಟ್ ಆಗಿದೆ. ಶ್ರಮ ಪಟ್ಟರೆ ಯಾವುದಕ್ಕಾದ್ರೂ ಫಲ ಸಿಗೇ ಸಿಗುತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ಇವಾಗ ನನ್ನದು 1000 1K ಏನಿದೆ ಅದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬ thanks. Especially ನಮ್ಮ ಹಸ್ಬೆಂಡ್ ಶ್ರೀಕಾಂತ್ ಅವರು ಮತ್ತು ನಮ್ಮ ಅಣ್ಣ, ಅವರಿಬ್ಬರು ತುಂಬ ಜನ ಅವ್ರಿಗೆ ಗೊತ್ತಿರೋರಿಗೆಲ್ಲ ಲಿಂಕ್ ಶೇರ್ ಮಾಡಿ ಮತ್ತು ಪರ್ಸ್ನಲಿ ಅವರೇ ಬೇರೆಯವ್ರ ಮೊಬೈಲ್ ತೊಗೊಂಡು ಸಬ್ಸ್ಕ್ರೈಬ್ ಕೂಡ ಮಾಡಿದ್ದಾರೆ ಅವ್ರ ಮೊಬೈಲಲ್ಲೆಲ್ಲ. ಸೊ ಹಾಗಾಗಿ ನನಗೆ ಇದು ಕಂಪ್ಲೀಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಯಿತು. ಮತ್ತು ಇನ್ನು ನಮ್ಮ ಅಣ್ಣನೂ ಅಷ್ಟೇ, ಅವನು ಅಷ್ಟೇ, ಅವರ ಕೊಲೀಗ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವರೆಲ್ಲರ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿದ್ದಾರೆ. ಇನ್ನು ತುಂಬ ಜನ ನಮ್ಮ ವೀಡಿಯೋ ನೋಡಿ ಕೂಡ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಎಸ್ಪೆಷಲಿ ಇವರಿಬ್ಬರು ನನಗೆ ಹೆಚ್ಚು ಹೆಲ್ಪ್ ಮಾಡಿದವರು. ಇನ್ನೂ ತುಂಬ ಜನ ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಅವರೆಲ್ಲರಿಗೂ ತುಂಬ ತುಂಬ thanks. ಇನ್ನು ಶ್ರೀಕಾಂತ್ ಅವರು, ಆ್ಯಕ್ಚುಲಿ ನಾನು ಫಸ್ಟಿಗೆ ವೀಡಿಯೋಸ್ ಅಷ್ಟೇ ಅಪ್ಲೋಡ್ ಮಾಡ್ತಿದ್ದೆ, ಯಾವುದೇ ರೀತಿ ರೀಲ್ಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ಇದು ವ್ಯೂಸ್ ಸ್ವಲ್ಪ ಜಾಸ್ತಿ ಬರಲಿ ಅಂತ ಹೇಳಿಬಿಟ್ಟು ರೀಲ್ಸ್ ಕೂಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಗಲೂ ಅವ್ರು ಯಾವುದೇ ರಿಸ್ಟ್ರಿಕ್ಷನ್ ಮಾಡಿಲ್ಲ, ಆ ಥರ ರೀಲ್ಸ್ ಮಾಡು, ಈ ಥರ ಮಾಡು ಅಂತ ಸಪೋರ್ಟ್ ಮಾಡ್ತಾನೆ ಬಂದರು. ಹಾಗೆ ನಮ್ಮ ಅಣ್ಣನೂ ಅಷ್ಟೇ, ಯಾವುದಾದ್ರೂ ಮಿಸ್ಟೇಕ್ಸ್ ಇದ್ದರೆ ವೀಡಿಯೋದಲ್ಲಿ ಮಾತಾಡೋ ರೀತಿ ಆಗಿರ್ಬೋದು, ಇನ್ನೇನೋ ಇದು ಆ ಥರ ಇಲ್ಲ, ಇದನ್ನು ಕರೆಕ್ಟ್ ಮಾಡ್ಕೊಂತ ಅವನು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಬಂದರು. ಇವರಿಬ್ಬರು ಅಷ್ಟೇ ಅಲ್ಲ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೆಸರು ನಾನು ಹೇಳ್ತಾ ಹೋಗ್ಲಿಕ್ಕಾಗಲ್ಲ. ಸೊ ಮೇಯ್ನಾಗಿ ನಾನು ಇವ್ರ ಹೆಸರನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವರಿಗೂ ತುಂಬ thanks. ಮತ್ತು ಗೊತ್ತಿದ್ದು ಗೊತ್ತಿಲ್ಲದೆ ಸಪೋರ್ಟ್ ಮಾಡಿದ ಎಲ್ಲರಿಗೂ thanks. ಮತ್ತು ಇನ್ನೊಂದು ವಿಷಯ ಏನಂದರೆ, ಯಾವುದ್ಯಾವುದೋ ಊರಲ್ಲಿ ಕೂತಿರ್ತಾರೆ, ನಮ್ಮ ವೀಡಿಯೋ ನೋಡಿಬಿಟ್ಟು ಇಷ್ಟ ಆಗಿ ಲೈಕ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಅವರಿಗೂ ಸಹ ಎಲ್ಲರಿಗೂ ತುಂಬ thanks. ಇಷ್ಟೇ ಅಲ್ಲದೆ ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೇವ್ರ ಸಪೋರ್ಟ್ ಅಂತೂ ಬೇಕೇ ಬೇಕು. ನಾನು ಹೆಚ್ಚಾಗಿ ನಂಬೋದು ದುರ್ಗಮ್ಮ. ಯಾಕಂದರೆ ನಾವು ಹುಟ್ಟಿ ಬೆಳೆದಿದ್ದೇ ಇಲ್ಲೇ ನಮ್ಮ ಮನೆ ಮುಂದೆ ಇರುವಂತಹ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಸೊ ಅಲ್ಲಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆಯಿಂದ ಒಂದು ರೋಡ್ ಕ್ರಾಸ್ ಮಾಡಿದರೆ ಅಲ್ಲೇ ಇರೋದು ಈ ದೇವಸ್ಥಾನ.
ತುಂಬ ಸಲ ಇಲ್ಲಿ ವಿಡಿಯೋ ಮಾಡಬೇಕು, ದೇವಸ್ಥಾನದ ವಿಡಿಯೋ ಮಾಡಬೇಕು ಅಂದ್ಕೊಳ್ತಿದ್ದೆ, ಮಾಡಲಿಕ್ಕೆ ಆಗ್ತಿಲ್ಲ. ಸೊ ಈಗ ಹೇಗೂ ನನ್ನ 1K subscriber complete ಆಗಿದೆ. ಈ ಟೈಮಲ್ಲಾದರೂ ಈ ದೇವಸ್ಥಾನದ ಒಂದು ಚಿಕ್ಕ ವಿಡಿಯೋ ಮಾಡಿ ನಮ್ಮೂರಲ್ಲಿರುವಂಥ ಈ ಕ್ಷೇತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. Welcome back to the channel again. ಬನ್ನಿ ನಮ್ಮ ದೇವಸ್ಥಾನಕ್ಕೆ ಒಂದು ರೌಂಡ್ ಹೊಡ್ಕೊಂಬರೋಣ.
ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಜಯಪುರ. ಇದು ಇರೋದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಜಯಪುರದಲ್ಲಿ. ಜಯಪುರದಲ್ಲಿ ಇದು ಶೃಂಗೇರಿ ಮೇನ್ ರೋಡಲ್ಲೇ ಇದೆ. ಶೃಂಗೇರಿಗೆ ಹೋಗಬೇಕಾದ್ರೆ ನಿಮಗೆ ಈ ದೇವಸ್ಥಾನ ಸಿಗುತ್ತೆ. ಇದು ದೇವಸ್ಥಾನದ ಬಲಭಾಗದಲ್ಲಿರುವಂತಹ ದ್ವಾರ. ಇಲ್ಲಿ ನಾವು ಮೆಟ್ಟಿಲುಗಳನ್ನ ಇಳ್ಕೊಂಡು ಹೋಗ್ಬೋದು. ಹಾಗೆ ದೇವಸ್ಥಾನದ ಮುಂಭಾಗದಿಂದ ಸಹ ಮುಖ್ಯ ದ್ವಾರ ಇದೆ. ಇಲ್ಲಿ ನಾವು ಇಳ್ಕೊಂಡು ದೇವಸ್ಥಾನದ ಒಳಗೆ ಹೋಗಬಹುದು. ಇಲ್ಲಿ ದುರ್ಗಾ ಪರಮೇಶ್ವರಿ ಬಹಳ ಹಿಂದಿನಿಂದನೇ ಗ್ರಾಮದೇವತೆಯಾಗಿ ನೆಲೆಸಿದ್ದಾಳೆ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಅಜ್ಜಿ ಹೇಳ್ದಂಗೆ ಅವರು ಈ ಊರಿಗೆ ಬಂದು 60 ವರ್ಷಕ್ಕೂ ಜಾಸ್ತಿ ವರ್ಷಗಳಾಗಿದೆ. ಆವಾಗಿಂದನೂ ಈ ದೇವಸ್ಥಾನ ಚಿಕ್ಕದಾಗಿ ಇತ್ತು ಅಂತ ಹೇಳ್ತಿದ್ರು. ನಮ್ಮ ಅಮ್ಮ ಎಲ್ಲ ಹೇಳಿದ ಪ್ರಕಾರ ಅವರು ಚಿಕ್ಕವರಿರ್ಬೇಕಾದ್ರೆ ಒಂದು ಹುತ್ತದ ಮೇಲೆ ದೇವಿಯ ಒಂದು ಮುಖ ಅಷ್ಟೇ ಇತ್ತು, ಅದಕ್ಕೆ ಪೂಜೆಯನ್ನು ಸಲ್ಲಿಸಲಾಗ್ತಿತ್ತು ಅಂತ ಹೇಳ್ತಾ ಇದ್ರು. ಇನ್ನು ನಾವು ಚಿಕ್ಕವರಾಗಿರ್ಬೇಕಾದ್ರೆ ಒಂದು ಸಣ್ಣ ದೇವಸ್ಥಾನ ಇತ್ತು. ನನಗೂ ನೆನಪಿದೆ, ನಾವು ದೇವಸ್ಥಾನದ ಸುತ್ತ ಆಟಾಡ್ತಾ ಇದ್ವಿ ಎಲ್ಲ ಮಕ್ಕಳೆಲ್ಲ ಸೇರಿಕೊಂಡು. ಇವಾಗ ನಾವು ಬೆಳೆದು ದೊಡ್ಡವರಾಗಿದ್ವಿ, ಹಾಗೆ ದೇವಸ್ಥಾನ ಕೂಡ ಬೆಳೆದು ದೊಡ್ಡ ಆಗಿದೆ. ಇಲ್ಲಿ ಮಧ್ಯದಲ್ಲಿ ದುರ್ಗಾ ಪರಮೇಶ್ವರಿ, ಆ ಕಡೆ ಈ ಕಡೆ ಗಣೇಶ ಸುಬ್ರಹ್ಮಣ್ಯ ಇಬ್ಬರು ನೆಲೆಸಿದ್ದಾರೆ. ಇಲ್ಲಿ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ದೇವರಿಗೆ ಪೂಜೆ ನೆರವೇರುತ್ತೆ. ಅಷ್ಟೇ ಅಲ್ಲದೆ ಶುಕ್ರವಾರ ದಿವಸ ಮತ್ತು ಇನ್ನು ವಿಶೇಷ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಇನ್ನು ನವರಾತ್ರಿಯ 10 ದಿನದಲ್ಲಂತೂ ದೇವಿಗೆ ವಿಶೇಷ ಅಲಂಕಾರ, ಹೋಮ ಇತ್ಯಾದಿ ಪೂಜೆ ಜೊತೆಗೆ ಬಂದಂಥ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಅಮ್ಮನವರ ಬಲಭಾಗದಲ್ಲಿ ವರಸಿದ್ಧಿ ವಿನಾಯಕನ ಗುಡಿ ಇದೆ. ಇಲ್ಲಿ ದೈನಂದಿನ ಪೂಜೆ ಜೊತೆಗೆ ಇನ್ನು ಸಂಕಷ್ಟಹರ ಚತುರ್ಥಿ ಈ ಥರ ವಿಶೇಷ ದಿನಗಳಲ್ಲಿ ಇಲ್ಲೂ ಸಹ ವಿಶೇಷ ಪೂಜೆಯನ್ನು ನಡೆಸ್ಕೊಡ್ತಾರೆ. ಇನ್ನು ಅಮ್ಮನವರ ಎಡಭಾಗದಲ್ಲಿ ಸುಬ್ರಹ್ಮಣ್ಯನ ಗುಡಿ ಇದೆ. ಇಲ್ಲೂ ಸಹ ದೈನಂದಿನ ಪೂಜೆ ಯಥಾ ಪ್ರಕಾರ ನಡೆಯುತ್ತೆ. ನಮ್ಮ ಜೈಪುರದಲ್ಲಿ 4 ಹಿಂದೂ ದೇವಸ್ಥಾನಗಳು ಇದೆ. ಒಂದು ವರ್ತೇಕಲ್ ಗಣಪತಿ, ಇನ್ನೊಂದು ಕನ್ಯಕಾ ಪರಮೇಶ್ವರಿ ದೇವಸ್ಥಾನ, ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಎಲ್ಲ ದೇವಸ್ಥಾನನೂ ಬಹಳ ಹಿಂದಿನಿಂದ ಪೂಜೆ ನಡೆಸ್ಕೊಂಡು ಬಂದಂತಹ ದೇವಸ್ಥಾನಗಳು. ಇನ್ನು ದೇವಸ್ಥಾನದ ಹೊರಭಾಗಕ್ಕೆ ಬಂದರೆ ಎಡಭಾಗದಲ್ಲಿ ಅಶ್ವತ್ಥ ವೃಕ್ಷ ಇದೆ. ಹಾಗೆ ಅಶ್ವತ್ಥ ವೃಕ್ಷದ ಕೆಳಗೆ ನಾಗರಕಟ್ಟೆ ಸಹ ಇದೆ. ಇಲ್ಲಿ ನಾಗರ ಪಂಚಮಿಯಂದು ವಿಶೇಷ ಪೂಜೆ ನಡೆಯುತ್ತೆ.
ಇನ್ನು ನಾಗರಕಟ್ಟೆ ಎದುರಲ್ಲಿ ಯಾಗಶಾಲೆ ಇದೆ. ಈ ಯಾಗಶಾಲೆಯ ಉದ್ಘಾಟನೆ ಇತ್ತೀಚೆಗಷ್ಟೇ ಆಯಿತು. ಶೃಂಗೇರಿಯ ಸದ್ಗುರುಗಳು ಬಂದು ಇದರ ಉದ್ಘಾಟನೆಯನ್ನು ನೆರವೇರಿಸಿದರು. ವೃಕ್ಷದ ಹಿಂಭಾಗಕ್ಕೆ ಬಂದರೆ ಅಲ್ಲೇ ಜಟ್ಕೇಶ್ವರ ಮತ್ತು ಹುಲ್ಚೌಡಿಯ ಗುಡಿಗಳು ಸಹ ಇದೆ. ಹಾಗೆ ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆ ಕೂಡ ನಡೆಯುತ್ತೆ. ಹಾಗಾಗಿ ಈ ಸೋಮವಾರ ದಿನದಂದು ಬುದ್ಧ ಪೂರ್ಣಿಮೆ ಇದ್ದಿದ್ದರಿಂದ ಅಲ್ಲಿ ಸತ್ಯನಾರಾಯಣ ಪೂಜೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಕೂಡ ನಮಗೆ ಸಿಕ್ತು. ಏನು ನಾವು ದೇವಸ್ಥಾನ ಪ್ರವೇಶ ಮಾಡಲಿಕ್ಕೆ ಮೆಟ್ಟಿಲನ್ನ ಇಳ್ಕೊಂಡು ಹೋದ್ವಲ್ಲ, ಅದ್ರ ಮೇಲೆ ಸುವರ್ಣ ಭಾರತಿ ಮುಖಮಂಟಪ ಇದೆ. ಅಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಮದುವೆ, ನಾಮಕರಣ, ಅದಲ್ಲದೆ ಇತ್ಯಾದಿ ಕೆಲವೊಂದು ಮೀಟಿಂಗ್ಗಳು ಎಲ್ಲನೂ ಇಲ್ಲಿ ನಡೆಯುತ್ತೆ. ಇದರ ಒಳಗೆ ಹೋಗಲಿಕ್ಕೆ ನಿಮಗೆ ಇಲ್ಲಿ ದಾರಿಯನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಅಣ್ಣನ ಮದುವೆ ಕೂಡ ಇದೇ ಮಂಟಪದಲ್ಲಿ ನೆರವೇರಿತ್ತು.
ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನೊಂದು ಸಲ ಎಲ್ಲರಿಗೂ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಇನ್ನೊಂದು ಸಲ thank you ಹೇಳ್ತಾ ಇದ್ದೀನಿ. ಹೀಗೆ ಹೆಚ್ಚಿನ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಆದರೆ ನಿಮ್ಮ ಸಪೋರ್ಟ್ ಇರಬೇಕು ಅಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದೆ ಅಲ್ವಾ, ಸೊ ಲೈಕ್ ಮಾಡಿಬಿಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ.
ಹಾಗೆ ದೇವಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ. ನೀವೇನಾದರೂ ಶೃಂಗೇರಿಗೆ ಜಯಪುರದ ಮುಖಾಂತರ ಹೋಗ್ತಾ ಇದ್ದರೆ ಅದೇ ಮೇಯ್ನ್ ರೋಡಲ್ಲಿ ಈ ದೇವಸ್ಥಾನ ಇರೋದು. ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಟ್ಟು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತೀನಿ.
ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.